ಹತ್ತಿ ಬೀಜ ಮೊಳಕೆ ಹಿಡಿದ ನಂತರ ಅತ್ಯಂತ ಮುಖ್ಯವಾಗಿದ್ದು ಮೊದಲನೇ ತಿಂಗಳಲ್ಲಿ ಬಳಸಬೇಕಾಗಿದ್ದ ಸ್ಪ್ರೇ ಮದ್ದು. ಈಗ ಹತ್ತಿ ಗಿಡಕ್ಕೆ ಎಲೆಮುದುರು, ಹಸುರುದೋಮೆ, ಹೇನು ಮತ್ತೆ ಕರೆಜಿಗಿ ಹೆಚ್ಚು ಕಾಣಲಾಗುತ್ತದೆ. ಇದರಿಂದ ಹತ್ತಿ ಎಲೆ ಹೆಚ್ಚಾಗಿ ಮುದುರಿ ಸರಿಯಾದ ಎತ್ತರ ಬೆಳೆಯುವುದಿಲ್ಲ. ಆ ಕಾರಣದಿಂದ ಹತ್ತಿ ಬೆಳೆಯನ್ನು ಹಾಳು ಮಾಡಿ ಮತ್ತೊಮ್ಮೆ ಬೀಜ ನಾಟಿ ಮಾಡಬೇಕಾಗುತ್ತದೆ. ಈ ಎಲೆ ಮುದುರಕ್ಕೆ ಜ್ಯೋತಿರ್ ಕಂಪನಿಯವರ ಹತ್ರ ಒಳ್ಳೆ ಪರಿಷ್ಕಾರವಿದೆ. ಅದೇ ರಾಯ್ಸ್ಟರ್ನ್ ಮತ್ತು ಚೆಸ್ಮಾ. ಈ ಮದ್ದು ಬಳಸಿದ ಹತ್ತಿ ಬೆಳೆಗಳಲ್ಲಿ ಕೇವಲ 3ರಿಂದ 4 ದಿನಗಳಲ್ಲಿ ಎಲೆಗಳು ಸೂಕ್ತವಾಗಿ ಬಳಸಿದ 10ರಿಂದ 15 ದಿನಗಳವರೆಗೆ ಹತ್ತಿ ಬೆಳೆಯನ್ನು ಈ ಮದ್ದು ರಕ್ಷಣೆ ಮಾಡುತ್ತವೆ. Mohan Agri Mall ಅವರು ಎಕರೆಗೆ ಕೇವಲ 550 ರೂಪಾಯಿಗೆ ಈ ಮದ್ದು ಕೊಡಲಾಗುತ್ತದೆ.
ಮೋಹನ್ ಅಗ್ರಿಮಾಲ್ಗೆ ಕರೆ ಮಾಡಿ ಆರ್ಡರ್ ಮಾಡಿದರೆ ಕೇವಲ 2-3 ದಿನಗಳಿಗೆ ಡೆಲಿವರಿ ಕೊಡಲಾಗುತ್ತದೆ.